ಕಾರ್ಯದರ್ಶಿಗಳನ್ನು ಮಾಡಿದ್ದಾರೆ, ಬೋರ್ಡ್ ಚೇರ್ಮನ್ ಮಾಡ್ತಾ ಇದ್ದೀವಿ. ಯಾರು ಸಮುದಾಯದವರಿಗೆ ವಂಚಿತರಾಗಿದ್ದಾರೆ ಅವ್ರು ಕೊಡ್ಲಿಕ್ಕೆ ಅವಕಾಶ ಇದೆ, ಕೊಡ್ತಾ ಇದ್ದೀವಿ. ಹೀಗಾಗಿ ಈ ಚುನಾವಣೆಯಲ್ಲಿ ನೀವು ನಮ್ಮನ್ನು ಹೆಚ್ಚು ಅಂತರದಿಂದ ಗೆಲ್ಲಿಸ್ರಿ ಅಂತ ನಿಮ್ಮ ಮೇಲೆ ಆಸೆ ಇದೆ. ಗೆದ್ದೆ ನೂರಕ್ಕೆ ನೂರು ನಿಮ್ಮ ಆಶೀರ್ವಾದನ ಗೆದ್ದೆ ಗೆಲ್ತೀವಿ, ಅದರಲ್ಲಿ ಪ್ರಶ್ನೆ ಇಲ್ಲ. ಹೆಚ್ಚು ಅಂತರದಿಂದ ನಾವು ಗೆಲ್ತೀವಿ. ನಿಮ್ಮ ಸಹಕಾರ ನಮ್ಮ ಮೇಲೆ ಇರಲಿ. JDSನಿಂದ ಮತ್ತು ನಮ್ಮನ್ನು ಬಿಟ್ಟು ಹೋದಂಥ ಅಜಿತ್ ಟಿಮ್ ಪಾಟೀಲ್ ಅವರು ಇವತ್ತು ನಮ್ಮ ಮತ್ತೆ ಸೇರಿದ್ದಾರೆ. ವಿಶೇಷವಾಗಿ ರಾಯಬಾಗ ವಿಧಾನಸಭೆ ವ್ಯಾಪ್ತಿಯಲ್ಲಿ ನಮ್ಗೆ ಹೆಚ್ಚು ಒಂದು ಶಕ್ತಿ ಬಂದಿದೆ. ಇನ್ನು ಭಾಳಷ್ಟು ಜನ ಬರೋರಿದ್ದಾರೆ, ಇನ್ನು ಕೆಲವರು ಇದ್ದಾರೆ. ಸುಮಾರು ಹಿಂದೆ ನಮ್ಮನ್ನು ಬಿಟ್ಟು ಹೋದಂಥ ಸುಮಾರು 80ರಿಂದ 90ರಷ್ಟು ಜನ ಬಂದಿದ್ದಾರೆ ಈಗಾಗಲೇ. ಇನ್ನೊಂದು 5%, 10% ಐದರ ಹತ್ತರಲ್ಲಿ ಇನ್ನೊಂದು 5% ಬರ್ತಾರೆ.